ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, KSET ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಂಗೆ ತಾತ್ಕಾಲಿಕ ಕೀ ಉತ್ತರಗಳನ್ನು ಬಿಟ್ಟಿರ್ತಾರ ಅಂತಂದು ಹೇಳಬಹುದು. ಸೊ ಇದರಲ್ಲಿ ಇತಿಹಾಸ ವಿಷಯದಲ್ಲಿ ಒಂದೆರಡು ಮೂರು ಉತ್ತರಗಳು ಚೇಂಜಸ್ ಆಗಬೇಕು. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ ನಾನು. ಸೊ ಯಾರ್ಯಾರೆಲ್ಲ ಅಬ್ಜೆಕ್ಷನ್ ಹಾಕೋರಿದ್ದೀರಲ್ಲ, ಈ ಒಂದು ಪ್ರಶ್ನೆಗೆ ಅಬ್ಜೆಕ್ಷನ್ ಹಾಕಿದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಏನಂದರೆ ಒಂದೆರಡು ಅಂಕಗಳು ಬರ್ತವು ಅಂತಂದೇ ಹೇಳಬಹುದು. ಎಸ್, ಇಲ್ಲಿ ನಾನು ಸಿ ಒನ್ ವರ್ಷನ್ ತೊಗೊಂಡಿದ್ದೀನಿ. ನನ್ನ ಕಡೆ ಇರ್ತಕ್ಕಂಥ ವರ್ಷನ್ ಸಿ ಒನ್ ಆಗಿರುತ್ತೆ. C one C one version ಇದೆ. ಸೊ ಇಲ್ಲಿರ್ತಕ್ಕಂಥ ಇಪ್ಪತ್ತೇಳನೇ ಪ್ರಶ್ನೆಯನ್ನು ಗಮನಿಸಬೇಕು ನೀವು. ಕೆಳಗಿನ ಭಕ್ತಿ ಪಂಥದ ಸಂತರನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತಂದಿದೆಯಲ್ಲ, ನಾಮದೇವ, ರಾಮಾನುಜ, ರಮಾನಂದ, ಚೈತನ್ಯ. ಇದೇನೈತಲ್ಲ, ಇದಕ್ಕೆ ಅಲ್ಲಿ ಕೊಟ್ಟಂತಹ ಉತ್ತರ, ಇಲಾಖೆ ಕೊಟ್ಟಂತಹ ಉತ್ತರ ಸಿ ಆಗಿರುತ್ತೆ. ಆದರೆ ಇದು ತಪ್ಪಾದ ಒಂದು ಹೇಳಿಕೆ ಅಂತಂದೇ ಹೇಳಬಹುದು. ಯಾಕಂತಂದ್ರೆ ನಾನಿಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ಪುರಾವೆಗಳನ್ನು ಕೂಡ ತೋರಿಸ್ತೀನಿ. ಓಕೆ ಓಕೆ ಸಿ ಒನ್ದಲ್ಲಿ ಇಪ್ಪತ್ತೇಳನೇ ಪ್ರಶ್ನೆಯಲ್ಲಿ ಭಕ್ತಿ ಸಂತರ ಕಾಲಮಾನವನ್ನು ನೀಡಲಾಗಿದ್ದು, ಕ್ರಮವಾಗಿ ಮೊದ್ ಬರೆದಾಗ ಮೊದಲಿಗೆ ಬರ್ತಕ್ಕಂಥವ್ರು ಯಾರಂತಂದರೆ ಇಲ್ಲಿ ರಾಮಾನುಜಾಚಾರ್ಯರಾಗ್ತಾರೆ. ಇದಕ್ಕೆ ಸಂಬಂಧಪಟ್ಟಂಥ ಪ್ರೂಫನ್ನು ಕೂಡ ನಾನು ಕೊಡ್ತೇನೆ ನಿಮಗೆ. ಜಸ್ಟ್ ಇನ್ಫಾರ್ಮೇಷನ್ ತಿಳ್ಕೊಳ್ಳಿ ಫಸ್ಟ್. ನೋಡಿ, ಇಲ್ಲಿ ಫಸ್ಟ್ ಒನ್ ಬರ್ತಕ್ಕಂಥವ್ರು ಯಾರು? ರಾಮಾನುಜಾಚಾರ್ಯರು. ಇವರ ಒಂದು ಕಾಲಮಾನ ಒಂದು ಸಾವಿರದ ಹದಿನೇಳು ಆಗಿರುತ್ತೆ. ನಂತರ ಯಾರು ಬರ್ತಾರೆ? ನಾಮದೇವ ಬರ್ತಾರೆ ರೀ. ನಾಮದೇವರ ಕಾಲಮಾನ ಹನ್ನೆರಡು ನೂರ ಎಪ್ಪತ್ತಾರು. ನಂತರದಲ್ಲಿ ಬರ್ತಕ್ಕಂಥವ್ರು ರಮಾನಂದರು. ಇವರ ಒಂದು ಕಾಲಮಾನ ಹದಿನಾಲ್ಕು ನೂರು. ಆ್ಯಂಡ್ ಕೊನೆಯದಾಗಿ ಚೈತನ್ಯ ಮಹಾಪ್ರಭುಗಳು ಬರ್ತಾರೆ. ಇವರ ಒಂದು ಕಾಲಮಾನ ಹದಿನಾಲ್ಕು ನೂರ ಎಂಬತ್ತೈದರಲ್ಲಿ ಇವರು ಜನಿಸಿರ್ತಾರ ಅಂತಂದು ಹೇಳ್ಬೋದು. ಇದಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ನಮ್ಗೆ ಎಲ್ಲಿ ಸಿಗುತ್ತೆ ಮೇಡಮ್? ಹಂಗಂದ್ರೆ ಏನು ಮಾಡಬೇಕು ಅಂತಂದ್ರೆ ನಮ್ಮ ಒಂದು ಪಿ ಯು ಪುಸ್ತಕದಲ್ಲಿ ಕೂಡ ಮಾಹಿತಿ ಇದೆ. ಸೆಕೆಂಡ್ ಪಿ ಯು ಸಿ ಪುಸ್ತಕದಲ್ಲಿ ಕೂಡ ನೀವು ನೋಡಬಹುದು. ಅಲ್ಲಿ ಕೂಡ ಸೇಮ್ ಹಿಂಗೆ ಇದೆ. ರಾಮಾನುಜಾಚಾರ್ಯರ ಕಾಲಮಾನ ಒಂದು ಸಾವಿರದ ಹದಿನೇಳು ಇದೆ. ನಾಮದೇವ ಅವರು ಮಾತ್ರ ಅಲ್ಲಿ ಇರೋದಿಲ್ಲ. ನಾಮದೇವ ಅವರ ಬಗ್ಗೆ ಪಿ ಯು ಸಿಯಲ್ಲಿ ಮಾಹಿತಿ ಇರೋದಿಲ್ಲ. ಸೊ ಆ ಒಂದು ಕಾರಣಕ್ಕಾಗಿ ಜೊತೆಗೆ ಇಲ್ಲಿ ಏನಂದರೆ ರಮಾನಂದರ ಒಂದು ಕಾಲಮಾನ ಹದಿನಾಲ್ಕು ನೂರು ಆ್ಯಂಡ್ ಚೈತನ್ಯ ಮಹಾಪ್ರಭುಗಳ ಕಾಲಮಾನ ಹದಿನಾಲ್ಕು ನೂರ ಎಂಬತ್ತೈದು. ಇದಕ್ಕೆ ಸಂಬಂಧಪಟ್ಟಂಗೆ ಮಾಹಿತಿ ನಾನು ಎಲ್ಲಿ ಆಯ್ದುಕೊಂಡೇನಂತಂದರೆ, ಯಾಕಪ್ಪ ಅಂತಂದರೆ ಇಲ್ಲಿ ನಾಮದೇವರ ಬಗ್ಗೆ ಸೆಕೆಂಡ್ ಪಿ ಯು ಸಿಯಲ್ಲಿ ಮಾಹಿತಿ ಇಲ್ಲದ ಕಾರಣ ನಾನು ಯಾವುದು ತೆಗೆದುಕೊಂಡಿದ್ದೇನೆಂದರೆ ಕೆ ಎನ್ ಎ ಸಮಗ್ರ ಭಾರತ ಇತಿಹಾಸ ಸಂಪುಟ ಒಂದರಿಂದ ಆಯ್ದ ವಿಷಯವಾಗಿದ್ದು, ಕೆ ಎ ನೀಡಿದ ಉತ್ತರ ತಪ್ಪಾಗಿ ನಮೂದಾಗಿದೆ. ಇದನ್ನು ಪರಿಶೀಲಿಸಿ ಇದರ ಒಂದು ಸರಿಯಾದ ಉತ್ತರ ಇಲ್ಲದ ಕಾರಣ ಅದನ್ನು ಗ್ರೇಸ್ ಎಂದು ಪ್ರಕಟಿಸಬೇಕಾಗಿ ವಿನಂತಿಗಳು ಅಂತಂದು ರಿಮಾರ್ಕ್ ಇದ್ದಲ್ಲಿ ನೀವು ಬರಿಬೇಕಾಗತ್ತೆ. ಎಸ್, ಇಲ್ಲಿ ನಾನು ನೋಡಿ ಕೆ ಎನ್ ಎ ಪುಸ್ತಕದ ಒಂದು ಏನಪ್ಪ ಅಂದರೆ ಪ್ರೂಫನ್ನು ಕೂಡ ರೆಡಿ ಮಾಡಿರ್ತೀನಿ. ಯಾರಿಗಾದ್ರೂ ಬೇಕಂದರೆ ನನಗೆ ವಾಟ್ಸಪ್ಪಲ್ಲಿ ಒಂದು ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ನಿಮಗೆ ಸೆಂಡ್ ಕೂಡ ಮಾಡ್ತೀನಿ ನಾನು. ಓಕೆ, ಇಲ್ಲಿ ನೋಡಿ, ಸಮಗ್ರ ಭಾರತದ ಇತಿಹಾಸ ಸಂಪುಟ ಒಂದರಲ್ಲಿ ಇರ್ತಕ್ಕಂತಹ ಮಾಹಿತಿ ಇದು. ಪ್ರಶ್ನೆ ಇದು ಪೇಜ್ ನಂಬರ್ ಎಂಟುನೂರ ಎಂಬತ್ತೆರಡು ಪೇಜ್ನಲ್ಲಿ, ಎಂಟುನೂರ ಎಂಬತ್ತೆರಡನೇ ಪೇಜ್ನಲ್ಲಿ ಇರ್ತಕ್ಕಂಥ ಮಾಹಿತಿ ಅಂತಂದು ಹೇಳಬಹುದು. ಇತಿಹಾಸ ವಿಶೇಷ ವಿಷಯಕ್ಕೆ ಸಂಬಂಧಪಟ್ಟಂಗೆ ಇಪ್ಪತ್ತೇಳನೇ ಪ್ರಶ್ನೆಗೆ ನಾನು ಮಾತಾಡ್ತಾ ಇರೋದು ಅದ್ರ ಬಗ್ಗೆ. ಸಿ ಒನ್ ವರ್ಷನ್ದಲ್ಲಿ ಇರ್ತಕ್ಕಂಥ ಇಪ್ಪತ್ತೇಳನೇ ಪ್ರಶ್ನೆ ಭಕ್ತಿ ಸಂತರ ಕಾಲಮಾನ. ಬೇರೆ ಬೇರೆ ವರ್ಷನ್ದಲ್ಲಿ ಬೇರೆ ಬೇರೆ ಪ್ರಶ್ನೆ ಇರುತ್ತೆ, ಬೇರೆ ಬೇರೆ ಪ್ರಶ್ನೆ ಸಂಖ್ಯೆ ಇರುತ್ತೆ. ಭಕ್ತಿ ಸಂತರ ಬಗ್ಗೆ ಸಂಬಂಧಪಟ್ಟಂಗೆ ಪ್ರಶ್ನೆ ಆಗಿರ್ತೈತಿ ಇದು.
ಓಕೆ, ಈ ಸಮಗ್ರ ಭಾರತ ಸಂಪುಟ ಒಂದರಲ್ಲಿ ಎಂಟುನೂರ ಎಂಬತ್ತೆರಡನೇ ಪೇಜ್ನಲ್ಲಿ ಫಸ್ಟ್ ಇರಲಿ ನೋಡಿ, ಇಲ್ಲಿದೆ ಸಂತ ನಾಮದೇವರ ಒಂದು ಕಾಲಮಾನವನ್ನು ಕೊಟ್ಟಿರ್ತಾರೆ. ಸಂತ ದೇವ ನಾಮದೇವರ ಕಾಲಮಾನ ಎಷ್ಟಂತಂದ್ರೆ ಹನ್ನೆರಡು ನೂರ ಎಪ್ಪತ್ತಾರರಿಂದ ಹದಿಮೂರು ನೂರ ಐವತ್ತು ಆಗಿರ್ತೈತಿ. ಓಕೆ, ರಾಮಾನುಜರ ಕಾಲಮಾನ ಇಲ್ಲಿದೆ ನೋಡಿ, ರಾಮಾನುಜಾಚಾರ್ಯರ ಕಾಲಮಾನ ಎಷ್ಟಿರ್ತೈತಿ? ಸಾವಿರದ ಹದಿನೇಳರಿಂದ ಸಾವಿರದ ಹದಿನೇಳರಿಂದ ಸಾವಿರದ ಹನ್ನೊಂದು ನೂರ ಮೂವತ್ತೇಳು ಇದೆ. ಸೊ ಇಲ್ಲಿ ಗೊತ್ತಾಗುತ್ತೆ ನಮ್ಗೆ ಫಸ್ಟ್ ಬರ್ತಕ್ಕಂಥವ್ರು ಯಾರು? ರಾಮಾನುಜಾಚಾರ್ಯರಾಗಿರ್ತಾರೆ. ಓಕೆ, ಫಸ್ಟ್ ಬರ್ತಕ್ಕಂಥವ್ರು ಯಾರು? ರಾಮಾನುಜಾಚಾರ್ಯರು ಆಗಿರ್ತಾರೆ. ಆ್ಯಂಡ್ ಸೆಕೆಂಡ್ ಬರ್ತಕ್ಕಂಥವ್ರು ಯಾರು? ಇಲ್ಲಿದೆ ನೋಡಿ, ನಾಮದೇವ ಸಿಂಪಿ ಬರ್ತಾರೆ ಸೆಕೆಂಡು. ಓಕೆ, ಸೆಕೆಂಡ್ ನಾಮದೇವ ಸಿಂಪಿಯವರು ಬರ್ತಾರೆ. ಆಮೇಲೆ ಯಾರು ಬರ್ತಾರೆ? ಇಲ್ಲಿ ನೆಕ್ಸ್ಟ್ ರಮಾನಂದರು ಬರ್ತಾರೆ. ರಮಾನಂದರ ಒಂದು ಕಾಲಮಾನ ಹದಿನಾಲ್ಕು ನೂರು ಆಗಿರುತ್ತೆ. ರಮಾನಂದರ ಕಾಲಮಾನ ಹದಿನಾಲ್ಕು ನೂರು. ಆಮೇಲೆ ಬರ್ತಕ್ಕಂಥವ್ರು ಯಾರಂತಂದ್ರೆ ಚೈತನ್ಯ ಮಹಾಪ್ರಭುಗಳು, ಇವರ ಒಂದು ಕಾಲಮಾನ ಹದಿನಾಲ್ಕು ನೂರ ಎಂಬತ್ತೈದು. ಓಕೆ, ಸೊ ಈ ರೀತಿ ನೀವು ಪಿ ಡಿ ಎಫ್ಸ್ಗಳನ್ನ ರೆಡಿ ಮಾಡಿಕೊಂಡು ಅದನ್ನು ಅಪ್ಲೋಡ್ ಕೂಡ ಮಾಡಬೇಕಾಗತ್ತೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೇಳು ನೋಡಿ, ಸಿ ಒನ್ ವರ್ಷನ್ದಲ್ಲಿ ಇಪ್ಪತ್ತೇಳು. ನಿಮ್ಗೆ ಯಾರಿಗಾರ ಬೇಕಂದರೆ ಈ ಪಿ ಡಿ ಎಫನ್ನು ಕೂಡ ನನ್ನ ಕಡೆ ಇರ್ತೈತಿ. ನೀವು ವಾಟ್ಸಪ್ಪಲ್ಲಿ ಒಂದು ಹಾಯ್ ಅಂತ ಮೆಸೇಜ್ ಮಾಡಿದರೆ ಈ ಪಿ ಡಿ ಎಫನ್ನು ಕೆಲ್ ಕಳಿಸುವಂಥ ಕೆಲಸವನ್ನು ಕೂಡ ನಾನು ಮಾಡ್ತಾ ಇದ್ದೀನಿ. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ ಒಂದಿದೆ, ಇತಿಹಾಸದಲ್ಲಿ ಇನ್ನೂ ಒಂದು ಪ್ರಶ್ನೆ ಕೂಡ ಇದೆ. ಸೊ ಅದು second P U C government ಪುಸ್ತಕದಲ್ಲಿ ಇರ್ತಕ್ಕಂಥ ಮಾಹಿತಿ. ಸೊ ಅದನ್ನು ಕೂಡ ನಿಮಗೆ ಇವಾಗ ತೋರಿಸ್ತೀನಿ ನಾನು. ಓಕೆ ಓಕೆ ಸಿ ಒನ್ ವರ್ಷನ್ದಲ್ಲಿ ಎಪ್ಪತ್ತೆಂಟನೇ ಪ್ರಶ್ನೆ ನೋಡಿ, ಸಿ ಒನ್ ವರ್ಷನ್ದಲ್ಲಿರ್ತಕ್ಕಂಥ ಎಪ್ಪತ್ತೆಂಟನೇ ಪ್ರಶ್ನೆ, ಇಲ್ಲಿ ಯಾವುದು ಸರಿಯಾಗಿ ಹೊಂದಾಣಿಕೆಯಾಗಿಲ್ಲ ಎಂಬುವಂಥ ಪ್ರಶ್ನೆ ಐತಿ. Lothal N G Majumdar, Dholavira J P Joshi, Rangpur M S Vasta, Harappa Dayaram Sahni ಅಂತಂದಿದೆ. So ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಪಿ ಯು ಪುಸ್ತಕದಲ್ಲಿ ಇರ್ತಕ್ಕಂಥ ಮಾಹಿತಿ ಅಂತಂದೇ ಹೇಳ್ಬೋದು. ಪ್ರಮುಖ ನೋಡಿ ಇಲ್ಲಿ ಏನಂದರೆ ಪೇಜ್ ನಂಬರ್ ಎಷ್ಟಪ್ಪ ಅಂದರೆ ಪಿ ಯು ಪುಸ್ತಕದಲ್ಲಿ ಪೇಜ್ ನಂಬರ್ ನೈನ್ಟೀನ್, ಗೌರ್ಮೆಂಟ್ ಪುಸ್ತಕ ಇದು. ಸೊ ಇಲ್ಲಿ ನೋಡಿ, ರಂಗಪುರನ ಎರಡು ಹೇಳಿಕೆಗಳು ತಪ್ಪಾಗಿವೆ ಅಂತಂದೇ ಹೇಳಬಹುದು. ಲೋಥಾಲನ್ನು ಕಂಡಿರ್ತಕ್ಕಂಥವ್ರು ಕೊಟ್ಟಿದ್ದಾರೆ ಎಸ್ ಆರ್ ರಾವ್ ಅವರು, ಇದು ಕೂಡ ತಪ್ಪಿದೆ ಅಲ್ಲಿ. ನೆಕ್ಸ್ಟ್ ಧೋಲಾವೀರ ನೋಡಿ, ಧೋಲಾವೀರನೂ ಕೂಡ ಏನಂತಂದರೆ ಬಿಸ್ತಾ ಅವರಿದೆ. ಓಕೆ, ಆ್ಯಂಡ್ ರಂಗ್ಪುರ್ ನೋಡಿ, ರಂಗ್ಪುರ್ ಎನ್ ಜಿ ಮುಜುಮ್ದಾರ್ ಅಂತಂದಿದೆ. ಓಕೆ, ಸೊ ಈ ರೀತಿ ಇದ್ದಾಗ ಈ ರೀತಿ ಇದ್ದಾಗ ಇದು ಕೂಡ ಇಲ್ಲಿ ರಾಂಗ್ ಅಂತಂದು ಹೇಳಬಹುದು. ನಿಮಗೆ ಇವಾಗ ಗೊತ್ತಾಯ್ತಂತ ಭಾವಿಸ್ತೇನೆ ನಾನು. ಸೆಕೆಂಡ್ ಪಿ ಯು ಸಿಯಲ್ಲಿ ಕೂಡ ಮಾಹಿತಿ ಐತ್ರಿ. ನೋಡ್ರಿ, ಧೋಲಾವೀರ ಇಲ್ಲಿ ಜೋಶಿ ಕೊಟ್ಟಿದ್ದಾನೆ, ಇಲ್ಲೇನಿದೆ ಧೋಲಾವೀರ, ಇಲ್ಲೇನೈತಿ ಬಿಸ್ತಾ ಇದೆ. ಓಕೆ, ಇನ್ನು ನೆಕ್ಸ್ಟ್ ಲೋಥಾಲ್ ಇಲ್ಲಿ ಮುಜುಮ್ದಾರ್ ಇದೆ, ಇಲ್ಲಿ ಎಸ್ ಆರ್ ರಾವ್ ಇದೆ. ನೋಡಾಕತ್ತೀರಿ ಎಲ್ಲರೂ, ಎಸ್ ಆರ್ ರಾವ್ ಇದೆ. ಓಕೆ, ನೆಕ್ಸ್ಟ್ ಏನಪ್ಪ ಅಂತಂದ್ರೆ ರಂಗ್ಪುರ್ ವಸ್ತಾ ಇದೆ. ಸೊ ಇಲ್ಲಿ ನೋಡ್ರಿ ರಂಗ್ಪುರ್ ಏನೈತಿ, ಇಲ್ಲಿ ರಂಗ್ಪುರ್ ಎನ್ ಜಿ ಮುಜುಮ್ದಾರ್ ಇದೆ. ಓಕೆ, ಆ್ಯಂಡ್ ಮೊಹೆಂಜೋದಾರೋ ಹರಪ್ಪ ಇದೆ, ಹರಪ್ಪ ಹರಪ್ಪ ದಯಾರಾಮ್ ಸಹನಿ ಅದು ಕರೆಕ್ಟ್ ಇದೆ. ಸೊ ಇಲ್ಲಿ ಕೊಟ್ಟಂಥ ಹೇಳಿಕೆಯಲ್ಲಿ ಇಲ್ಲಿ ಕೊಟ್ಟಂಥ ಹೇಳಿಕೆಯಲ್ಲಿ ಮೂರು ಕೂಡ ಹೊಂದಾಣಿಕೆ ಆಗಿರೋದಿಲ್ಲ ನಮ್ಮ ಒಂದು ಪಿ ಯು ಪುಸ್ತಕದ ಪ್ರಕಾರ. ಯಾಕಂತಂದ್ರೆ ಈಗ ನಮಗೆ ಇಲ್ಲಿ ಎರಡು ಮಾರ್ಕ್ಸ್ಗಳು ಹಂಡ್ರೆಡ್ ಪರ್ಸೆಂಟ್ ಬರ್ತವು ಅಂತಂದೇ ಹೇಳ್ಬೋದು. ನಮ್ಮ ಪಿ ಯು ಸಿ ಪುಸ್ತಕದ ಪ್ರಕಾರ, ಗೌರ್ಮೆಂಟ್ ಬುಕ್ ರೀ ನಾ ಹೇಳಾಕತ್ತಿದ್ದೀಗ, ಈ ಗೌರ್ಮೆಂಟ್ ಪುಸ್ತಕದ ಪ್ರಕಾರ ನೀವು ಹಾಕಿದರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಮಾರ್ಕ್ಸ್ ಬಂದ ಬರ್ತಾವೆ ನೋಡ್ರಿ, ನೀವು ಬೇಕಂದ್ರೆ ಹಾಕಿ. ಇಲ್ಲಿ ಲೋಥಾಲ್, ಧೋಲಾವೀರ ಮತ್ತು ರಂಗ್ಪುರ್ ಮೂರು ಕೂಡ ತಪ್ಪಿದೆ ಗೌರ್ಮೆಂಟ್ ಪುಸ್ತಕದ ಪ್ರಕಾರ, ಸೆಕೆಂಡ್ ಪಿ ಯು ಸಿ ಪುಸ್ತಕದ ಪ್ರಕಾರ ಮೂರು ಕೂಡ ತಪ್ಪಿದೆ. ಇಲ್ಲಿ ಇರ್ತಕ್ಕಂಥ ಮಾಹಿತಿಯಲ್ಲಿ ಕರೆಕ್ಟ್ ಇರೋದಂದ್ರೆ ಇದ ಒಂದು. ಇಲ್ಲೇನೆಂದರೆ ಇವರು ಕೆಳಕಂಡ ಯಾವ ಜೋಡಿ ಹೊಂದಾಣಿಕೆಯಾಗಿಲ್ಲ ಅಂದ್ರೆ ಮೂರು ಕೊಡಬೇಕಿತ್ತು ಅವರು, ಬಟ್ ಅವ್ರು ಬೇರೆ ಕೊಟ್ಟಿದ್ದಾನೆ, ಆಪ್ಷನ್ ಎ ಕೊಟ್ಟಿದ್ದಾನೆ ಇದಕ್ಕೆ.
ಸೊ ಎ ಕೊಟ್ಟಂಥ ಒಂದು ಕಾರಣದಿಂದಾಗಿ ಸಂಪೂರ್ಣವಾದಂಥ ಉತ್ತರನೇ ತಪ್ಪಿದು ಇಲ್ಲಿ. ಯಾಕಂತಂದ್ರೆ ಬಿನೂ ತಪ್ಪಿದೆ ಆ್ಯಂಡ್ ಸಿನೂ ತಪ್ಪಿದೆ. ಯಾವುದರ ಪ್ರಕಾರ? ಸೆಕೆಂಡ್ ಪಿ ಯು ಸಿ ಪುಸ್ತಕದ ಪ್ರಕಾರ ನೋಡ್ರಿ ನೀವು ಬೇಕಂತಂದ್ರೆ ನೋಡಿ, ಈ ಒಂದು ಉತ್ತರವನ್ನು ಕೂಡ ನೀವು ಅಪ್ಲೈ ಮಾಡ್ಬೋದು. ಸಿ ಒನ್ ವರ್ಷನ್ದಲ್ಲಿ ಎಪ್ಪತ್ತೆಂಟನೇ ಪ್ರಶ್ನೆ ಇದೆ ಮತ್ತು ಬೇರೆ ಬೇರೆ ವರ್ಷನ್ದಲ್ಲಿ ಬೇರೆ ಬೇರೆ ಪ್ರಶ್ನೆ ಸಂಖ್ಯೆ ಇರುತ್ತೆ. ನೋಡಿಕೊಂಡು ಇದು ಒಂದು ಕೂಡ ನೀವು ಅಪ್ಲೈ ಮಾಡಬಹುದು. ಇದರಲ್ಲಿ ಕೂಡ ನಿಮ್ಗೆ ಏನಂತಂದ್ರೆ ಅಂಕಗಳು ಹಂಡ್ರೆಡ್ ಪರ್ಸೆಂಟ್ ಬರ್ತವು ಅಂತಂದಿಲ್ಲ ಎಂಬ ಒಂದು ಭರವಸೆಯನ್ನು ಹೊಂದ್ಕೊಂಡು ಮಾಡಿರಿ. ಓಕೆ, ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಮಾಹಿತಿ ನಾನು ಇದೇ ಹೇಳಿದ್ನಲ್ಲ, ಸೆಕೆಂಡ್ ಪಿ ಯು ಸಿ ಪುಸ್ತಕದಲ್ಲಿ ಹತ್ತೊಂಬತ್ತನೇ ಪೇಜ್ನಲ್ಲಿನೇ ಇದೆ, ಅವರೇ ಕೊಟ್ಟಿದ್ದಾರೆ, ಗೌರ್ಮೆಂಟ್ದವರೇ ಕೊಟ್ಟದಂಥ ಮಾಹಿತಿ ಇದು. ಸೊ ಓಕೆ, ನಮಗೇನಪ್ಪ ಎರಡು ಮಾರ್ಕ್ಸ್ ಬಂದರೆ ಸಾಕು, ಇದರಲ್ಲಿ ಒಂದು ಎರಡು ಮಾರ್ಕ್ಸ್ ಬರ್ತಾವೆ, ಅದರಲ್ಲಿ ಎರಡು ಮಾರ್ಕ್ಸ್ ಬರ್ತಾವೆ. ಓಕೆ, ಇನ್ನು ನೆಕ್ಸ್ಟ್ ಇನ್ನೂ ಒಂದು ಪ್ರಶ್ನೆ ಇದೆ, ಯಾವುದು ಅಂತಂದು ಗಮನಿಸಿದಾಗ ಜಿ ಕೆದಲ್ಲಿ ಒಂದು ಪ್ರಶ್ನೆ ಇದೆ ನೋಡಿ. ಜಿ ಕೆ ಒಂದು ನಿಮಿಷ. ಓಕೆ, ಇಲ್ಲಿ ನೋಡ್ರಿ, ಜಿ ಕೆದಲ್ಲಿ ಕೂಡ ಒಂದು ಪ್ರಶ್ನೆ ಐತ್ರಿ. ಏನಂತಂದ್ರೆ ನಾವು ತಾರಣ್ ರಾಯ್ಕ್ರವರ ಒಂದು ಏನು ಪ್ರತಿಪಾದನೆಯನ್ನು ನೋಡ್ತೀವಲ್ಲ, ಆ ಪ್ರತಿಪಾದನೆಗೆ ಗಮನಿಸ್ತಕ್ಕಂಥ ಒಂದು ಪ್ರಶ್ನೆ ಅಂತಂದೇ ಹೇಳಬಹುದು. ಎಸ್, ಇಲ್ಲಿ ಈ ಪ್ರಶ್ನೆಯನ್ನು ಗಮನಿಸ್ಕೊರಿ, ಹೊಂದಿಸಿ ಬರೆಯಿರಿ ಅಂತಂದೈತಿ. ಪ್ರಯತ್ನ ಮತ್ತು ಪ್ರಮಾದ ಕಲಿಕೆ, ಶಾಸ್ತ್ರೀಯ ಅನುಬಂಧ, ಕ್ರಿಯಾಜನ್ಯ ಒಳನೋಟ ಕಲಿಕೆ ಅಂತಂದು ಇದೆ ಅಲ್ಲ. ಸೊ ಇದಕ್ಕೆ ಕೆ ಎ ಇಂದ ಬಂದ ಉತ್ತರ ಏನಪ್ಪ ಅಂದರೆ ಮೂರು ಕೊಟ್ಟಿದ್ದಾರೆ ಅವರು, ಮೂರು ಅಂತಂದು ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾದ ಉತ್ತರ ಯಾವ್ದು ಬೇಕಿತ್ತಂತಂದ್ರೆ ರೈಟ್ ಆನ್ಸರ್ ಫೋರ್ ಆಗಬೇಕಿತ್ತು, ಬಟ್ ಅವರು ಕೊಟ್ಟಂತಹ ಮಾಹಿತಿ ಪ್ರಕಾರ ಮೂರು ಆಗತ್ತೈತಿ. ಮೂರು ಆದಾಗ ಇಲ್ಲಿ ನೋಡ್ರಿ ಯಾವುದು ತಪ್ಪಾಗುತ್ತೆ ಅಂತಂದು ಗಮನಿಸಿದಾಗ ಅವರು ಮೂರು ಕೊಟ್ಟಿದ್ದಾರೆ. ಅಂದರೆ ಒಂದನೇದಕ್ಕೆ ಮೂರನೇದು. ಓಕೆ, ಇಲ್ಲಿ ಕೆ ಎದಿಂದ ಮೂರನ್ನು ಕೊಟ್ಟಿರ್ತಾರೆ, ಬಟ್ ಇದು ತಪ್ಪಾದ ಒಂದು ಹೇಳಿಕೆ ಅಂತಂದು ಹೇಳಬಹುದು. ಇದು ನಾಲ್ಕು ಆಗ್ಬೇಕು ನೋಡಿ, ಇದು ನಾಲ್ಕನೇ ಆಪ್ಷನ್ ಐತಲ್ಲ, ಇದು ಆದರೆ ಸರಿ ಆಗುತ್ತೆ. ಏನಂತಂದು ನೋಡಿದಾಗ ಇಲ್ಲಿ ಪ್ರಯತ್ನ ಮತ್ತು ಪ್ರಮಾದ ಕಲಿಕೆಯಲ್ಲಿ ಏನಾಗುತ್ತೆ ಅಂತಂದ್ರೆ ಅದಕ್ಕೆ ಫಸ್ಟ್ ಒನ್ ತರ್ಡ ಬರುತ್ತೆ ಅದಕ್ಕೆ. ಓಕೆ, ಪ್ರಯತ್ನಗಳ ಸಂಖ್ಯೆ ಹೆಚ್ಚಾದಂತೆ ಪ್ರಮಾದಗಳ ಸಂಖ್ಯೆ ಕಡಿಮೆ ಆಗ್ತೈತಿ ಅಂತಂದು ಏನಿದೆ ಅಲ್ಲ, ಇದು ಪ್ರಮಾದ it means ತಪ್ಪುಗಳು, ಪ್ರಯತ್ನಗಳು ತಪ್ಪುಗಳನ್ನ ಕಡಿಮೆ ಮಾಡ್ತೈತೆ ಅಂತಂದು ಏನಿದೆ ಅಲ್ಲ, ಅದು ಸರಿಯಾಗಿದೆ. ಆ್ಯಂಡ್ ಶಾಸ್ತ್ರೀಯ ಅನುಬಂಧನ ಇದು ಕೃತಕ ಪ್ರೇರಣೆಗಳನ್ನು ಬಳಸ್ತೈತಿ ಅಂತಂದು ಆಗಬೇಕು. ಬಟ್ ಇಲ್ಲಿ ಏನು ಕೊಟ್ಟಿದ್ದಾನೆ ಅಂತಂದರೆ ಶಾಸ್ತ್ರೀಯ ಅನುಬಂಧ ಕಲಿಕೆಗೆ ಪುನರ್ಬಲನ ಕೊಡ್ತೈತಿ ಅಂತ ಕೊಟ್ಟಿದ್ದಾನೆ. ಸೊ ಹಾಗಾಗಿ ತಪ್ಪದು. ಇನ್ನು ಕ್ರಿಯಾಜನ್ಯ ಏನೈತಲ್ಲ ಇದು ಕಲಿಕೆಗೆ ಪುನರ್ಬಲನವನ್ನು ಗೊಳಿಸ್ತೈತಿ. ಕ್ರಿಯಾಜನ್ಯ ಕಲಿಕೆ ಏನೈತಲ್ಲ ಇದು ಪುನರ್ಬಲನವನ್ನು ಗೊಳಿಸ್ತೈತಿ. ಇನ್ನು ಒಳನೋಟ ಕಲಿಕೆ ಕಲಿಕೆಗೆ ಜ್ಞಾನಾತ್ಮಕ, ಇದು ಇದಕ್ಕೆ ಸಂಬಂಧಪಟ್ಟಂಗೆ ಮಾಹಿತಿ ವಾಮದೇವಪ್ಪ ಪುಸ್ತಕದಲ್ಲಿದೆ, ವಾಮದೇವಪ್ಪ ಪುಸ್ತಕದಲ್ಲಿದೆ, ಎನ್ ಸಿ ಆರ್ ಟಿ ಪುಸ್ತಕದಲ್ಲಿದೆ. ನಿಮಗೆ ನಾನು ಇಲ್ಲಿ ಒಂದು ಪಿ ಡಿ ಎಫ್ ಇದೆ ನನ್ನ ಹತ್ರ, ನಿಮಗೆ ಅದನ್ನು ಕೊಡ್ತೇನೆ ನಾನು. ಬೇಕಂತಂದ್ರೆ ನೀವು ಏನು ಮಾಡಬಹುದು, ಅಪ್ಲೈ ಕೂಡ ಮಾಡಬಹುದು ಯಾರ್ಯಾದ್ರೂ ಇದ್ದರೆ. ಯಾಕಂದರೆ ಅದು ಎಲ್ಲರಿಗೂ ಕೂಡ ಬರುತ್ತೆ, ಅದು ಅದು ಫೋರ್ ಆಗಬೇಕು, ಬಟ್ ಅಲ್ಲಿ ತ್ರೀ ತ್ರೀ ಅಂತ ಕೊಟ್ಟಿದ್ದಾನೆ. ಸೊ ಹಾಗಾಗಿ ಅದು ತಪ್ಪಾದ ಒಂದು ಹೇಳಿಕೆ ಅಂತ ಹೇಳ್ಬೋದು. ಇದು ನೋಡಿ ನನ್ನ ಕಡೆ ಇರ್ತಕ್ಕಂಥ ಎನ್ ಸಿ ಆರ್ ಟಿ ಪುಸ್ತಕದ ಮಾಹಿತಿ ಇದು. ಸೊ ಆ ಪ್ರಶ್ನೆಗೆ ಸಂಬಂಧಪಟ್ಟಂಗೆ ಇದು, ಆ ಪ್ರಶ್ನೆಗೆ ಸಂಬಂಧಪಟ್ಟಂಥ ಮಾಹಿತಿ ಅಂತಂದು ಹೇಳ್ಬೋದು. ಸೊ ಯಾರಿಗಾರ ಬೇಕಂತಂದರೆ ನೀವು ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದರೆ ನಾನು ಕೊಡ್ತೀನಿ. ಇದು ಎಲ್ಲರಿಗೂ ಕೂಡ ಬರ್ತಕ್ಕಂಥ ಒಂದು ಅಂಶ ಅಂತಂದು ಹೇಳ್ಬೋದು. ಜಿ ಕೆದಲ್ಲಿ ಒಂದು ಬರುತ್ತೆ ನೋಡಿ. ಓಕೆ.
ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಇದನ್ನು ಹೆಂಗೆ ಹೆಂಗೆ ಏನೇನು ಹಾಕಿ ನಾವು ಅಪ್ಲೈ ಮಾಡಬೇಕು ಅಂತಂದು ನೋಡಿದಾಗ, ಕೆ ಇ ವೆಬ್ಸೈಟನ್ನು ಓಪನ್ ಮಾಡಿದಾಗ ಅಲ್ಲಿ ಕೇಳ್ತಕ್ಕಂಥ ಮಾಹಿತಿ ಏನನ್ನ ಅಂತಂದು ನೋಡಿದರೆ, ಫಸ್ಟಲ್ಲಿ ಡೇಟ್ ಆಫ್ ಬರ್ತ್ ಕೇಳುತ್ತೆ, ನೇಮ್ ಕೇಳುತ್ತೆ, ಮೇಲ್ I D ಕೇಳುತ್ತೆ, ಸಬ್ಜೆಕ್ಟ್ ಕೇಳುತ್ತೆ, ಕ್ವಶನ್ ನಂಬರ್, ಕ್ವಶನ್ ಪೇಪರ್ ವರ್ಷನನ್ನು ಕೇಳುತ್ತೆ. ಸೊ ಇವನ್ನೆಲ್ಲ ಹಾಕಬೇಕು ನೀವು ಫಸ್ಟ್. ಆಮೇಲೆ ಏನಪ್ಪ ಅಂತಂದ್ರೆ ಅಲ್ಲಿ ಕ್ವಶನ್ ನಂಬರನ್ನು ಹಾಕಬೇಕಾಗತ್ತೆ. ವರ್ಷನ್ ಹಾಕಿರಿ ನೀವು ಮೇಲ್ಗಡೆ, ಇಲ್ಲಿ ಕ್ವಶನ್ ನಂಬರನ್ನು ಹಾಕಬೇಕು. ಮತ್ತು ಕೆ ಎ ಬಿಟ್ಟಂಥ ಆನ್ಸರ್ ಯಾವುದು, ಅಲ್ಲಿ ಎ ಬಿಟ್ಟಿದ್ದಾರೋ, ಸಿ ಬಿಟ್ಟಿದ್ದಾರೋ, ಬಿ ಬಿಟ್ಟಿದ್ದಾರೋ, ಡಿ ಬಿಟ್ಟಿದ್ದಾರೋ ಅದನ್ನು ಹಾಕಬೇಕಾಗತ್ತೆ. ಅದ್ರ ರೈಟ್ ಆನ್ಸರ್ ಏನೈತಲ್ಲ ಅದನ್ನು ಹಾಕಬೇಕು. ಮತ್ತು bank name, account number, I F S C code, bank branch name ಹಾಕಿ, ನಂತರದಲ್ಲಿ ಬ್ರ್ಯಾಂಚ್ ಕೋಡನ್ನು ಹಾಕಿ ನೀವು ಅದಕ್ಕೆ ಸಬ್ಮಿಟ್ ಅಂತ ಕೊಡಬೇಕು. ಆಮೇಲೆ ಪೇಮೆಂಟ್ ಮಾಡೋಕ್ಕೆ ಕೇಳುತ್ತೆ, ಅದನ್ನು ಪೇಮೆಂಟ್ ಮಾಡಬೇಕಾಗತ್ತೆ. ಅಲ್ಲಿ ಅದಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಸ್ಟಾರ್ಟಿಂಗ್ ಅಪ್ಲಿಕೇಶನ್ ನಂಬರನ್ನು ಕೂಡ ಹಾಕಬೇಕಾಗತ್ತೆ ನೀವು. ಓಕೆ, ಅಪ್ಲಿಕೇಶನ್ ನಂಬರನ್ನು ಕೂಡ ಹಾಕಬೇಕು. ಓಕೆ, ಇನ್ನು ಸರಿಯಾದ ಉತ್ತರಕ್ಕೆ ಸಂಬಂಧಪಟ್ಟಂಗೆ ಪಿ ಡಿ ಎಫನ್ನು ಮಾಡ್ಬೇಕು ರೀ. ಹಾಗೆ ಅದು ಉತ್ತರವನ್ನು ತೊಗೊಳ್ಳೋದಿಲ್ಲ. ಈ ರೀತಿ ಹಿಂಗೆ ಪೇಜಸ್ ಹಾಕಿದ್ರೆ ಉತ್ತರವನ್ನು ತೊಗೊಳ್ಳೋದಿಲ್ಲ. ಅದಕ್ಕೆ ಏನು ಮಾಡ್ಬೇಕಂದ್ರೆ ಪಿ ಡಿ ಎಫ್ ಮಾಡಿ ಹಾಕಬೇಕು. ಒನ್ ಎಮ್ ಬಿ ಒಳಗೆ ಒನ್ ಎಮ್ ಬಿ ಒಳಗೆ ಒನ್ ಎಮ್ ಬಿ ಒಳಗೆ ಉತ್ತರದಲ್ಲಿ ಈ ರೀತಿ ಹಿಂಗೆ ಪಿ ಡಿ ಎಫ್ ಮಾಡಿ ಒನ್ ಎಮ್ ಬಿ ಅದನ್ನು ಅದು ಸೈಜ್ ಇಟ್ಕೊಳಕ್ಕೆ ಬರುತ್ತೆ. ಅಷ್ಟು ಒನ್ ಎಮ್ ಬಿ ಅದನ್ನು ಕಟಗೇರಿ ಇಟ್ಕೊಂಡು ಅದನ್ನ ಏನು ಮಾಡ್ಬೇಕಾಗತ್ತೆ, ಈ ರೀತಿ ಹಿಂಗೆ ಪಿ ಡಿ ಎಫ್ ಮಾಡಿ ಉತ್ತರವನ್ನು ಕೊಡಬೇಕಾಗತ್ತೆ. ಯಾಕಂತಂದ್ರೆ ಇಲ್ಲಿ ಕಾಲಾನುಕ್ರಮ ಅಂದ ತಕ್ಷಣ ನಾಲ್ಕು ಜನರ ಮಾಹಿತಿಯನ್ನು ಕೊಡಬೇಕಾಗೈತಿ. ಸೊ ಹಿಂಗಾಗಿ ಎರಡು ಮೂರು ಪೇಜ್ ಆಗೈತಿ ಇದು. ಈ ರೀತಿ ಇದನ್ನು ಒನ್ ಎಮ್ ಬಿ ಒಳಗೆ ಇಟ್ಕೊಂಡು ಫೈಲನ್ನು ಫೋಲ್ಡ್ರ್ ಮಾಡಿಬಿಟ್ಟು ಇದನ್ನು ಸಬ್ಮಿಟ್ ಕೊಡಬೇಕಾಗತ್ತೆ. ಸೊ ಇದಿಷ್ಟು ಮಾಹಿತಿ ಏನಂತಂದ್ರೆ ಎರಡು ಇತಿಹಾಸದಲ್ಲಿ ಮತ್ತು ಜಿ ಕೆದಲ್ಲಿ ಒಂದು ಪ್ರಶ್ನೆಗೆ ಅಬ್ಜೆಕ್ಷನ್ ಸಲ್ಲಿಸಲಿಕ್ಕೆ ಪ್ರಮುಖ ಪ್ರಶ್ನೆಗಳು ಯಾವುವು ಅಂತಂದು ಈ ಒಂದು ವಿಡಿಯೋ ಆಗಿತ್ತು. ಸೊ ಓಕೆ, ಮತ್ತು ಇನ್ನೂ ಕೂಡ ಯಾವುದಾದ್ರೂ ಇದ್ರೆ ನೀವೇನು ಮಾಡ್ಬೇಕಂದ್ರೆ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬೇಕು. ಹಾಗೇನಾರ ಇದ್ದರೆ ನನಗೆ ಹೇಳಿ, ನಾನು ನೋಡಿ ಅದಕ್ಕೆ ಸಂಬಂಧಪಟ್ಟಂಗೆ ಮಾಹಿತಿಗಳು ಅಥವಾ ಅದಕ್ಕೆ ಸಂಬಂಧಪಟ್ಟಂಗೆ ಸೋರ್ಸ್ಗಳು ಏನರ ಇದ್ರೆ ಕೊಡ್ತೇನೆ. ಜೊತೆಗೆ ನನಗೂ ಕೂಡ ಯಾವುದಾದ್ರೂ ಸಿಕ್ಕರೆ ನಾ ಮತ್ತೆ ಇನ್ನೊಂದು ವಿಡಿಯೋ ಮೂಲಕ ತಿಳಿಸ್ತೀನಿ ಅಂತಂದು ಹೇಳ್ತಾ, ಓಕೆ, ಇದು ಇತಿಹಾಸ ವಿಷಯಕ್ಕೆ ಸಂಬಂಧಪಟ್ಟಂಗೆ ಕೆ ಸೆಟ್ನ ಯಾವ ವಿಷಯಕ್ಕೆ ಅಬ್ಜೆಕ್ಷನ್ ಸಲ್ಲಿಸಬೇಕು ಎಂಬುದು ಪ್ರಮುಖ ಮಾಹಿತಿಯಾಗಿದೆ ಅಂತ ಹೇಳ್ತಾ, ಓಕೆ, ಎಲ್ಲರಿಗೂ ಕೂಡ ಶುಭವಾಗಲಿ. ಇದರೊಂದಿಗೆ ನಿಮ್ಮೆಲ್ಲರಿಗೂ ಕೂಡ ನಾಲ್ಕು ಅಂಕಗಳು ಬರಲಿ. ಹೋದ ವರ್ಷ ನಾನು ಐದು ಪ್ರಶ್ನೆಗಳಿಗೆ ಅಬ್ಜೆಕ್ಷನನ್ನು ಹಾಕಿಸಲಿದ್ದೆ ಎಲ್ಲ ಒಂದು ಸ್ಟೂಡೆಂಟ್ಸ್ಗೆ. ನಮ್ಮ ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲಿಂದ ಐದು ಪ್ರಶ್ನೆಗಳಿಗೆ ಅಬ್ಜೆಕ್ಷನನ್ನು ಹಾಕಿಸಿದ್ದೆ ನಾನು. ಇದೇ ರೀತಿ ಎಲ್ಲ ಹುಡುಕೊಂಡು ಸೊ ಅಲ್ಲಿ ನಮಗೆ ನಾಲ್ಕು ಪ್ರಶ್ನೋತ್ತರಗಳು ಏನಾಗಿದ್ದು ಚೇಂಜಸ್ ಆಗಿದ್ದು, ಒಂದು ಗ್ರೇಸ್ ಬಂದಿತ್ತು. ಸೊ ಹೀಗಾಗಿ ನಮ್ಗೆ ಏನಾಗಿತ್ತು, ಹೋದ ವರ್ಷ ಇದೇ ರೀತಿ ನಾನು ಮಾಡಿದ್ದಕ್ಕೆ, ಕೆಲಸ ಮಾಡಿದ್ದಕ್ಕೆ ತುಂಬ ಜನರು ಕ್ವಾಲಿಫೈಡ್ ಆಗಿದ್ದರು. ಸೊ ಈ ರೀತಿ ಈ ಸರಿನೂ ಕೂಡ ಆಗಲಿ ಅಂತಂದು ಹಾರೈಸ್ತಾ, ಓಕೆ, ಈ ಒಂದು ವಿಡಿಯೋನ ಏನು ಮಾಡ್ತಾ ಇದ್ದೀನಿ, ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ಯಾರಿಗಾರ ಪಿ ಡಿ ಎಫ್ ಬೇಕಂದ್ರೆ ನನಗೊಂದು ಮೆಸೇಜ್ ಹಾಕ್ರಿ, ನಾನು ಪಿ ಡಿ ಎಫನ್ನು ಸೆಂಡ್ ಮಾಡ್ತೀನಿ. Okay, thank you all.